ಈ ಥರದ್ದು ಮುಂಚೆ ನಾನು ಸಾಧಾರಣ ಒಂದು ಅರವತ್ತು ಎಪ್ಪತ್ತು ಮರ ಹತ್ತಿದ್ದೇನೆ ಮುಂಚೆ. ಹೌದು, ಇವಾಗ ಒಂದು ಹತ್ತು ಹದಿನೈದು ಮರ.
ಹಿಂದೆಲ್ಲ ದಿನಕ್ಕೆ ಅರವತ್ತರಿಂದ ಎಪ್ಪತ್ತು ತೆಂಗಿನ ಮರ ಏರುತ್ತಿದ್ದೆ, ಈಗ ಸ್ವಲ್ಪ ಕಡಿಮೆ ಎನ್ನುತ್ತಿರುವ ಈ ಅದಮ್ಯ ಉತ್ಸಾಹಿ ಅರವತ್ತರ ಹರೆಯದ ಉಡುಪಿಯ ವಿಠಲ ಶೆಟ್ಟಿಗಾರ್.
ಕಷ್ಟ ಆಗುದಿಲ್ಲ ಸರ್, ಅದು ನ್ಯಾಕಲ್ಲ, ಅದ ನ್ಯಾಕ್ ಇರೋ ದೆಸೆಯಿಂದ. ಹೌದಾ.
ಅಂದಹಾಗೆ ಇವರು ಈಗ ಕಡಿಮೆ ಅನ್ನೋದಕ್ಕೂ ಒಂದು ಕಾರಣವೂ ಇದೆ. ಯಾಕಂದ್ರೆ ಇವರೀಗ ದಿನ ಐದರಿಂದ ಹತ್ತು ಕಿಲೋಮೀಟರ್ ಓಡ್ತಾರೆ.
ನಿನ್ನೆ ಉದಾಹರಣೆಗೆ ಫೈವ್ ಕಿಲೋಮೀಟರ್ ಓಡಿದ್ದೇನೆ, ಇವತ್ತು ರಿಪಿಟೇಷನ್ ಅಂತ ಮಾಡ್ತೇನೆ. ರಿಪಿಟೇಷನ್ ಅಂದರೆ two hundred, four hundred, eight hundred.
ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೆಂಟರಂದು ಥೈಲ್ಯಾಂಡ್ನಲ್ಲಿ ನಡೆಯಲಿರುವ ಮಾಸ್ಟರ್ಸ್ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸುವ ತಯಾರಿಯಲ್ಲಿದ್ದಾರೆ.
ಅರವತ್ತರ ಮೇಲಿನ ವಿಭಾಗದಲ್ಲಿ ಒಂದು eight hundred, thousand five hundred ಮತ್ತು ಫೈವ್ ತೌಸಂಡ್, ಮತ್ತೊಂದು ಲಾಂಗ್ ಜಂಪ್, ಒಟ್ಟಿಗೆ ನಾಲ್ಕು ನಾಲ್ಕು ಇವೆಂಟ್ ಉಂಟು.
ಆ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದ ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸುವ ತಮ್ಮ ಜೀವನದ ಗುರಿ ಸಾಧಿಸುವ ಛಲದ ಬೆನ್ನು ಹತ್ತಿದ್ದಾರೆ.
ಫಸ್ಟ್ ಟೈಮ್ ಹೋಗೋದಿಲ್ಲ, ನನಗೆ ಭಾರಿ ಖುಷಿ. ಒಂದು ಸಲ ಇಂಟರ್ನ್ಯಾಷನಲ್ ಈಗ ಹೋಗಿ ಬರಬೇಕಂತ ತುದಿ ಕಾಲಲ್ಲಿ ನಿಂತಿದ್ದೇನೆ. ಈಗ ಫಸ್ಟ್ ಟೈಮ್ ಹೋಗುದು, ನನಗಿನ್ನು ವಿಮಾನ ಹತ್ತಿ ಅಭ್ಯಾಸ ಇಲ್ಲ. ವಿಮಾನದಲ್ಲಿ ಹೋಗಿ ನನಗೆ ಕೂಡ ಸ್ವಲ್ಪ ಭಯ ಕೂಡ ಆಗ್ತದೆ. ಹೊರಗೆ ಭಾಷೆ ಬರುವುದಿಲ್ಲ, ಕನ್ನಡ ಒಂದು ಬಿಟ್ಟರೆ ಬೇರೆ ಯಾವ ಭಾಷೆ ಬರುವುದಿಲ್ಲ.
ವಯಸ್ಸಿಗೂ ಸಾಧನೆಗೂ ಸಂಬಂಧವಿಲ್ಲ ಎನ್ನುವುದಕ್ಕೆ ಉಡುಪಿಯ ಸಾಲಿಗ್ರಾಮದ ಗುಂಡ್ಮಿಯ ವಿಠಲ ಶೆಟ್ಟಿಗಾರ್ ಸಾಕ್ಷಿಯಾಗಿದ್ದಾರೆ.
ಹಿಂದಾಗ್ಲಿ ಮುಂದಾಗ್ಲಿ, ನನಗಿಂತ ಈ ಮುಂದೆ ಓಡುವಾಗಲೇ ಆಗಲಿ ಓಡುವವರಾಗಲಿ ಹಿಂದೆ ಓಡುವವರಾಗಲಿ ಜನ ಇದ್ದರಷ್ಟೇ ಒಂದು ಕಾಂಪಿಟೇಷನ್ ಮಾಡಲಿಕ್ಕೆ ಇಷ್ಟ ಆಗ್ತದೆ.
ಯಾವುದೇ ತರಬೇತುದಾರರ ಸಹಾಯವಿಲ್ಲದೆ ಕಠಿಣ ಪರಿಶ್ರಮ ಹಾಗೂ ಸತತ ಪ್ರಯತ್ನದಿಂದ ಈಗಾಗಲೇ ಜಿಲ್ಲೆ, ತಾಲೂಕು, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಓಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಜಯಗಳಿಸಿದ್ದಾರೆ.
ನನಗೆ ಮ್ಯಾರಥಾನ್ ಮತ್ತು ಟ್ರ್ಯಾಕ್ ಇವೆಂಟ್ ಎರಡರಲ್ಲಿ ಕೂಡ ಸಿಕ್ಕಿದಂಥದ್ದು ಇದು. ಮ್ಯಾರಥಾನ್ ಅಂತ ಹೇಳಿದ್ರೆ ಮೂರು ಕಿಲೋಮೀಟ್ರ್, ಐದು ಕಿಲೋಮೀಟ್ರು, ಇಪ್ಪತ್ತೊಂದು ಕಿಲೋಮೀಟ್ರು, ನಲವತ್ತೆರಡು ಕಿಲೋಮೀಟ್ರ್. ಮತ್ತು ಟ್ರ್ಯಾಕ್ ಇವೆಂಟಲ್ಲಿ eight hundred, thousand five hundred, thousand thousand five hundred, five thousand, ten thousand, ನೂರಕ್ಕೆ ಹೆಚ್ಚು ಉಂಟು. ಮತ್ತು ಕೆಲವು ಇನ್ನು ಒಂದು ಐವತ್ತು ಸರ್ಟಿಫಿಕೇಟ್ ತೆಗಿಲಿಲ್ಲ ನಾನು, ಯಾಕೆಂದರೆ ಆನ್ಲೈನಲ್ಲಿ ತೆಗಿಬೇಕು.
ಬಡ ಕುಟುಂಬದಲ್ಲಿ ಹುಟ್ಟಿ ಶಾಲೆಗೂ ಹೋಗಲು ಸಾಧ್ಯವಾಗದೆ ಕೂಲಿ ಕೆಲಸ ಮಾಡುತ್ತಿದ್ದ ವಿಠಲ ಶೆಟ್ಟಿಗಾರ್ ಅವರ ಬದುಕು, ಸಾಧನೆ, ಸಾಹಸಮಯ ಯಶೋಗಾಥೆಗಳ ಬಗ್ಗೆ ಅವರು varthabharati ಜೊತೆ ಮನಬಿಚ್ಚಿ ಮಾತಾಡಿದ್ದಾರೆ.
ನಮ್ಮ ತಂದೆ ತಾಯಿಗಳೆಲ್ಲ ಭಾರಿ ಕಷ್ಟದಲ್ಲಿದ್ದರು, ದಿನಕೂಲಿ ಕೆಲಸ ಮಾಡ್ಕೊಂಡು ಇದು ಮಾಡಬೇಕು. ಶಾಲೆ ಕೂಡ ಕಳಿಸ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಹಾಗೆ ನಾನು ಈಗ ಮಕ್ಕಳೊತ್ತಿಗೆ ನನ್ನ ಪ್ರಾಯ ಆವಾಗ ಸಾಧಾರಣ ಒಂದು ಹದಿನೆಂಟು ವರ್ಷ ಇರ್ಬೋದು. ಆವಾಗ ಈ ಕಬಡ್ಡಿ ಆಡ್ಲಿಕ್ಕೆ ಹೋಗೋದು, ಮತ್ತು ಈ ಏನಂತ ಹೇಳಿದರೆ ಆವಾಗ ಎಲ್ಲ ಈ ಥರ ಲಗೋರಿ ಮತ್ತು ಅಥ್ಲೆಟಿಕ್ ಇದೆಲ್ಲ ಅಂದರೆ ಕಾಂಪಿಟೇಷನ್ ಅಂತ ಹೇಳಿದ ಕೂಡಲೇ ನಾನು ಹೋಗೋದು. ನನಗೆ ಗೆಲ್ಲಬೇಕಂತ ಹೇಳಿ ಆ ಮನಸ್ಸಲ್ಲ, ಒಟ್ಟು ಹೋಗೋದು, ಕಾಂಪಿಟೇಷನ್ ಮಾಡೋದು, ಬರೋದು. ಬೆಳಿಗ್ಗೆ ಎದ್ದ ಕೂಡಲೇ ಚಹಾ ಕುಡಿದು ಹೋಗಿ ಒಂದು ಎಂಟು ಹತ್ತು ಹದಿನೈದು ಮರ ಹೆಚ್ಚಂದರೆ ಹತ್ತಿ ಬರ್ತೇನೆ, ತೆಂಗಿನ ಮರ. ಯಾಕೆಂತ ಹೇಳಿದರೆ ಅದು ಕೆಲಸ ಬೇಗ ಆಗ್ತದೆ. ಆ ಕೆಲಸ ಮಾಡಿ ಬಂದ ನಂತರ ನನಗೆ ಬೇರೆ ಎಲ್ಲಿಯಾದ್ರು ಫಂಕ್ಷನ್ ಇರ್ತದೆ, ಮದುವೆ, ಸಮ್ಮನೂಟ, ಹೀಗೆ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳಿರ್ತವೆ. ಅದಕ್ಕೆಲ್ಲ ನಮ್ಮ ನಮ್ಮ ಮನೇಲಿ ಮತ್ತೆ ಯಾರು ಹೋಗೋರಿಲ್ಲ, ನಾನೇ ಹೋಗಬೇಕು.
ಈ ವಯಸ್ಸಿನಲ್ಲಿಯೂ ನಿಮ್ಮ ಆರೋಗ್ಯ ಹೇಗೆ ಕಾಪಾಡಿಕೊಂಡಿದ್ದೀರಿ ಎಂಬ ಪ್ರಶ್ನೆಗೆ ಅವರು ಉತ್ತರಿಸಿದ್ದು ಹೀಗೆ.
ಹೋಟೆಲಿನ ಫುಡ್ಡು ಮತ್ತು ಬೇಕ್ರಿ ಐಟಮು ಅಂಥದ್ದನ್ನ ಏನು ಯೂಸ್ ಮಾಡೋದಿಲ್ಲ. ಈ ನಮ್ಮದು ಏನಿದ್ರು ಮೂಲಂಗಿ, ಹಸಿ ಮೂಲಂಗಿ ತಿಂತೇನೆ, ಮತ್ತು ಈ ಬೇಳೆಕಾಳು, ಮತ್ತು ಮೀನು ಮಾಂಸನೂ ಕೂಡ ತಿಂತೇನೆ ಹೆಚ್ಚಾಗಿ, ಇಲ್ಲ ಅಂತ ಹೇಳಿ ಇಲ್ಲ. ಹೌದು. ಮತ್ತು ಬಾಳೆಹಣ್ಣು, ಮತ್ತು ದ್ರಾಕ್ಷಿ, ಮತ್ತು ಕೆಂಪು ಕಡಲೆನ ನೀರಿಗೆ ಹಾಕಿ ಇಟ್ಟು ಬೆಳಿಗ್ಗೆ ತಿಂತೇನೆ, ಅದು ಒಳ್ಳೆ ಸ್ಟೆಮಿನರ್ ಕೊಡ್ತದೆ.
ಪರಿಚಯದ ಡಾಕ್ಟರೊಬ್ಬರು ಕೊಲೆಸ್ಟ್ರಾಲ್ ಚೆಕ್ ಮಾಡಿದ ಕುತೂಹಲಕಾರಿ ಕಥೆಯನ್ನ ಅವರು ಹೇಳೋದನ್ನ ನೀವೇ ಕೇಳಿ.
ಮಾತ್ರೆ ಮೆಡಿಸಿನ್ ಏನಿಲ್ಲ ನನಗೆ ಇವತ್ತಿಗೂ. A B P sugar cholesterol ಅನ್ನೋದೇ ಇಲ್ಲ. ನನ್ನ ಫ್ರೆಂಡ್ಸ್ ಇಲ್ಲಿ ಸಾಸ್ತಾನದಲ್ಲಿ ಹೇಮಂತ್ ಡಾಕ್ಟರ್ ಅಂತೇಳಿ ಒಬ್ಬರು ಇದ್ರು, ಗೌರ್ಮೆಂಟ್ ಡಾಕ್ಟರ್. ಹೌದು, ಅವರು ಕೂಡ ನನಗೆ ಹೇಳ್ತಾರೆ, ಆಗ್ಬೋದು ಶೆಟ್ಟಿಗಾರ್ರೆ, ಗ್ರೇಟ್ ನೀವು. ಅವರು ಎಮ್ ಡಿ ಆಗಿದ್ದಾರೆ ಈಗ. ಹೌದು, ಅವರು ಮೊನ್ನೆ ಉದಾಹರಣೆಗೆ ಒಂದು ಆರು ಏಳು ತಿಂಗಳ ಮುಂಚೆ ಒಂದು ಸಲ ನಾನು ಹೋದಾಗ ನಿಮ್ಮದು ಒಂದು ಕೊಲೆಸ್ಟ್ರಾಲ್ ಚೆಕ್ ಮಾಡುವಂತ ಅವರೇ ಹೇಳಿದ್ದು. ಹೌದು ಹೌದು, ಚೆಕ್ ಮಾಡಿದ್ದಾರೆ. ಆಗ ನಮ್ಮದು ನಾರ್ಮಲ್ ಉಂಟು. ಅವ್ರು ಹೇಳ್ತಾರೆ ಗುಡ್ ಅಂತ ಹೇಳಿ ಬೆನ್ ತಟ್ಟಿದ್ದಾರೆ ನನಗೆ. ಯಾಕಂತ ಹೇಳಿದ್ರೆ ನನಗೆ ನಾನೊಬ್ಬ ಡಾಕ್ಟ್ರನ್ನಾಗಿ ನನ್ನಲ್ಲಿ ಉಂಟು ಮಾರ್ರೆ ಇದು. ಅದು ಆ ಲೆಕ್ಕದಲ್ಲಿ ನೀವು ಎಷ್ಟು ಒಂದು ಪ್ರಾಕ್ಟೀಸ್ ಮಾಡಿ ಬೆಗರನ್ನು ಇಳಿಸಿರ್ಬೋದು ಅಂತೇಳಿ. ಯಾಕಂದರೆ ಬೆವರು ಅತಿ ಹೆಚ್ಚು ಹೋಗುವವರಿಗೆ ಕೊಲೆಸ್ಟ್ರಾಲ್ ಬರುವುದಿಲ್ಲಂತೆ.
ಈ ಇಳಿ ವಯಸ್ಸಿನಲ್ಲಿಯೂ ಕೂಲಿ ಕೆಲಸ ಮಾಡಿಕೊಂಡು ಬದುಕುತ್ತಿರುವವರು ವಿಠಲ ಶೆಟ್ಟಿಗಾರ್. ವಿಮಾನವೇರಿ ತಾನು ಕಂಡ ಕನಸು ನನಸು ಮಾಡಲು ಪ್ರಯಾಣ ಬೆಳೆಸಲಿರುವ ಇವರಿಗೆ ಕುಟುಂಬಸ್ಥರು, ಸ್ನೇಹಿತರು ಮತ್ತು ಊರ ಜನ ಶುಭಾಶಯ ಕೋರುತ್ತಿದ್ದಾರೆ.
ಒಂದು ಸಂಜೆ ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಐದೂವರೆ ಆರು ಗಂಟೆ ಬಂದರೆ ಸಾಧಾರಣ ಎಂಟೂವರೆವರೆಗೂ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ.
ಯುವಕ ಯಂಗ್ಸ್ಟರ್ಸ್ನು ಕೂಡ, ಯಂಗ್ ಅಥ್ಲೀಟ್ಸ್ನು ಕೂಡ ನಮಗೆಲ್ಲರಿಗೆ ಅವರು ಒಂದು ಮಾದರಿ. ವಿಠಲ್ ಶೆಟ್ಟಿಗಾರ್ಗೆ ಆಲ್ the best ಅವರ ಮುಂದಿನ ಈವೆಂಟ್ಸ್ಗೆ.
ನಮ್ಮ ಈ ಗುಣ್ಮಿ ಮತ್ತು ನಮ್ಮ ಐರೋಡಿ, ನಮ್ಮ ಇಲ್ಲಿಗೆ ಉಡುಪಿಗೆ ಒಂದು ಹೆಮ್ಮೆ ಅನ್ಬೋದು ಸರ್.